ಮೊನ್ನೆ ನಾನು ರಾಹುಲ್ ಇಬ್ಬರು ವಿದ್ಯಾನಗರ ಹತ್ರ ಹೋಗ್ತಾ ಇರುವಾಗ ಕಂಡಿದ್ದು ಸೋಡಾ ಪಾಯಿಂಟ್ನ ನೋಡೇ ಇರಲಿಲ್ಲ. Because ರಾತ್ರಿ ಹೊತ್ತು ಹೆಚ್ಚು ಆಚೆ ಹೋಗಿ ಅಭ್ಯಾಸ ಇಲ್ಲ. ನೋಡಿದ ಮೇಲೆ ಸುಮ್ಮನೆ ಇರೋಕ್ಕಾಗುತ್ತಾ? ಈ ಸಮ್ಮರ್ ಬಿಸಿಯ ಒಂಥರ ಬೇಗೆ ಬೇರೆ, ಆಹಾ it's so refreshing, ಕೋಲ್ಡಾಗಿ ಕುಡಿಬೇಕು ಅಂತ ಆಸೆ ಆಯಿತು. ಆದರೆ ಇದನ್ನು ಹೇಗೆ ತಯಾರಿ ಮಾಡ್ತಾ ಇದ್ದಾನೆ, is it hygienic ಅನ್ನೋ ಥರ ನಿಂತ್ಕೊಂಡು ಒಂದೆರಡು ನಿಮಿಷ ನೋಡಿದ್ವಿ. ಅಲ್ಲಿಗೆ ಸುಮಾರು ಜನ ಬಂದರು, ಅವ್ರಿಗೂ ಕೇಳಿದ್ವಿ. ಅವ್ರು ಹೇಳಿದ್ರು, ಓ ಭಾಳ ದಿವಸದಿಂದ ಕುಡಿತಾ ಇದ್ದೀವಿ, ಚೆನ್ನಾಗಿದೆ ಅಂತ. ನೋಡಿ ಏನಿದು ಸೋಡಾ, ಅಲ್ಲಿ ನೋಡಿದ್ರಿ ನೀರು ಬಾಟ್ಲಲ್ಲಿ ಆ ಸಿಲಿಂಡರ್ ಇದೆ ಅಲ್ಲ, ಅದು carbon dioxide cylinder, carbon dioxide liquid gas ಅಂತೀವಲ್ಲ ಪ್ರೆಷರಲ್ಲಿ, ಅದು ನೀರಿನಲ್ಲಿ ಹಾಯಿಸ್ತಾರೆ. ಸೊ ಇದು ಕಾರ್ಬೋನೇಟೆಡ್ ವಾಟರ್. ಇಷ್ಟೇ ಕುಡಿದ್ರೆ ದೇಹಕ್ಕೇನೂ ಆ ಥರ ಹಾರ್ಮ್ ಏನೂ ಆಗೋದಿಲ್ಲ, ಅಂದರೆ ಏನೂ ಕೆಟ್ಟದಾಗೋದಿಲ್ಲ ಆವಾಗವಾಗ ಕುಡಿದ್ರೆ. ಆದರೆ ನಿರಂತರವಾಗಿ ಕುಡಿಯೋದೇನು ಒಳ್ಳೆಯದಲ್ಲ. ಆದರೆ ಇದರಲ್ಲಿ ರುಚಿ ಇರೋದಿಲ್ಲ, it is just refreshing ಅಂತ ಹೇಳ್ತೀವಲ್ಲ, ತಂಪಾಗಿರುತ್ತೆ. ಅದು ಬಿಸಿಲಲ್ಲಿ ಕುಡಿದ್ಬಿಟ್ರೆ ಅಂತೂ ಚೆನ್ನಾಗಿರುತ್ತೆ. ಆ ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ ಹಾಕಿರ್ತಾರಲ್ಲ, ಅದೆಲ್ಲ ಹೀಗೆ ನೀರಿನಿಂದ ಬರ್ತಾ ಇರುತ್ತೆ, ಫಿಜ್ ಅಂತೀವಲ್ಲ. ಆದರೆ ಇಲ್ಲಿ ಬಹಳಷ್ಟು ಥರ ಥರ ವಿಧ ವಿಧವಾದ ಫ್ಲೇವರ್ಸು ಅನ್ನೋ ಥರ, ಆ ಮಸಾಲೆ ಹಾಕು, ಈ ಮಸಾಲೆ ಹಾಕು, ಸಿಹಿ ಹಾಕು, ನಿಂಬೆಹಣ್ಣು ಹಾಕು, ಪುದೀನ ಹಾಕು, ಕೊತ್ತಂಬರಿ ಸೊಪ್ಪು ಹಾಕು ಅಂತ ಬೇರೆ ಬೇರೆ ವಿಧ ವಿಧ ವಿಧವಾದ ಒಂದು ರುಚಿಕರವಾದ ಸೋಡಾ ಮಾಡ್ತಾಯಿದ್ದಾರೆ. ರಾಹುಲ್ ತಗೊಂಡ ಮಿಂಟ್ ಪುದೀನ, ಏನದು ಪುದೀನ ಸೋಡಾ ಅಂತ ಹೇಳಿಬಿಟ್ಟು. ಹೇಗಿದೆಯೋ ರಾಹುಲ್? ಅವನ ಮುಖ ನೋಡ್ರಿ, ಸ್ವಲ್ಪ ಒಂಥರ ಆಯಿತು, ಆದರೆ ಚೆನ್ನಾಗೇ ಇದೆ, ನಿಜವಾಗ್ಲೂ ಚೆನ್ನಾಗಿತ್ತು. ನನಗೂ ಆಸೆ ಆಯಿತು ಸ್ವಲ್ಪ ಟೇಸ್ಟ್ ಮಾಡಿದ ಮೇಲೆ. ಸೊ ನಾನು ಸಹ ಒಂದು ಸೋಡಾ ತೊಗೊಂಡು ಕುಡ್ದೇ ಬಿಟ್ಟೆ. ಆದರೆ ಒಂದು ನನಗನ್ಸಿದ್ದು, ನಾವೇ ನಮ್ಮ ಲೋಟ ಮನೆಯಿಂದ ತೊಗೊಂಡೋಗ್ಬಿಟ್ರೆ ಗಾಜಿನ ಲೋಟಗಳು ಚೆನ್ನಾಗಿರುತ್ತೆ ಅಂತ. ಅದು ಹೆಂಗೆ ತೊಳಿತಾರೋ ಇಲ್ವೋ, ಈ ಡಿಸ್ಪೋಸಬಲ್ ಕಪ್ಸ್ ಅಂತೂ ಇಲ್ಲ ಅವ್ರ ಹತ್ರ. ಆದರೆ ಅದೂ ಸಹ ನಾವು ಪರಿಸರಕ್ಕೆ ಕೊಡ್ತಾ ಇರುವ ಒಂದು ಕೊಡುಗೆ ಅನಿಸ್ಬಿಡತ್ತಲ್ವ, ನಾಶ ಮಾಡೋಕ್ಕೆ, ಪರಿಸರ ನಾಶ ಮಾಡೋಕ್ಕೆ ಎಲ್ಲ ಒಂದು ಪ್ಲಾಸ್ಟಿಕ್ಕು, ವ್ಯಾಕ್ಸ್ ಬಳದಿದ್ದಂತಹ ಪೇಪರ್ ಕಪ್ಸ್ ಅದೆಲ್ಲ ಬೇಡ. ಸೊ ಅದು ಒಂದೇ ನನಗೆ ಇಲ್ಲಿ ಇಷ್ಟ ಆಗಿಲ್ಲ. ಆ ಲೋಟಗಳು ಅಷ್ಟೇ, ಗಾಜಿನ ಲೋಟಗಳು ಚೆನ್ನಾಗಿದೆ, ಒಳ್ಳೆ ಕೆಲಸ ಮಾಡಿದ್ದಾರೆ. ಆದರೆ ಹೇಗೆ ಅವರು ಕ್ಲೀನ್ ಮಾಡ್ತಾಯಿದ್ರು ಅಂತ ಮಾತ್ರ ಗೊತ್ತಿರಲಿಲ್ಲ. ಸೊ ನಾನು ಸಹ ಈ ಸೋಡಾವನ್ನು ಕುಡಿದುಬಿಟ್ಟೆ. ಹಿಂದೆ ಒಂದು ವಿಡಿಯೋ ಹಾಕಿದ್ದೆ ನಾನು, ಅದು ಇನ್ನೂ ಆ ಪರಿಸ್ಥಿತಿ ಗಾಡಿ ಚೆನ್ನಾಗಿರಲಿಲ್ಲ, ಇದಾದರೂ ಚೆನ್ನಾಗಿದೆ. ನೋಡಿ ಹತ್ತಿರದಿಂದ ತೋರಿಸ್ತೀನಿ ಹೇಗೆ ಸೋಡಾ ವಾಟರ್ ಅಂದರೆ ಕಾರ್ಬೋನೇಟೆಡ್ ವಾಟರ್ ಸೋಡಾನ ತಯಾರಿ ಮಾಡ್ತಾಯಿದ್ದಾರೆ. ಇಲ್ಲಿ ನೀರು ತೊಗೊಂಡ್ರು ಬಾಟ್ಲಲ್ಲಿ, ಈ ಸಿಲಿಂಡರ್ನಲ್ಲಿ ಇರುವಂತಹ ಈ ಕಂಪ್ರೆಸ್ಡ್ ಕಾರ್ಬನ್ ಡೈಆಕ್ಸೈಡ್, ಪ್ರೆಷರ್ನಲ್ಲಿರುವಂತಹ ಕಾರ್ಬನ್ ಡೈಆಕ್ಸೈಡ್ ಗ್ಯಾಸನ್ನು ಇದರಲ್ಲಿ ಬಿಡ್ತಾ ಇದ್ದಾರೆ. ಸೊ ಚೆನ್ನಾಗಿ ಸೋಡಾ ವಾಟರ್ ಆಯಿತು. ನಂತರದಲ್ಲಿ ಇದಕ್ಕೆ ಮಸಾಲ ಗಿಸಾಲ ಎಲ್ಲ ಹಾಕಿ ಬಾಯಿಗೆ ರುಚಿ ಬೇಕಲ್ಲ, ಸೊ ಇದನ್ನು ಕುಡಿದ್ರೆ ಏನಾಗುತ್ತೆ, ಅಷ್ಟೊಂದು ಏರ್ ಒಳಗೆ ಹೋದಾಗ ತುಂಬ ಫುಲ್ನೆಸ್, ಅಂದರೆ ಒಳ್ಳೆ ಹೊಟ್ಟೆ ತುಂಬಿದಂಗೆ ಆಗಿ ತೇಗ್ ಬರುತ್ತೆ. ಕೆಲವ್ರಿಗೆ ಅದು ಸಮಾಧಾನ ಆಗುತ್ತೆ ತೇಗ್ ಬಂದರೆ. ಅದಕ್ಕೆ ಹೋಗಿ ಹೋಗಿ ಈ ಸೋಡಾ ಕುಡಿತಾ ಇರ್ತಾರೆ ನೋಡಿ. ನಾನು ಸಹ ಕುಡಿದೆ, ಒಂಥರ ಚೆನ್ನಾಗಿದೆ ನೋಡಿ, ಅದು ಸ್ವಲ್ಪ ಸ್ಟ್ರಾಂಗು. ಯಾವಾಗಲಾದ್ರೊಮ್ಮೆ ಸಕ್ಕರೆ ಉಪ್ಪು ಇಲ್ಲದೆ ಬ್ಲ್ಯಾಂಡಾಗಿ ಕುಡಿಯೋದು ಪರವಾಗಿಲ್ಲ.